ಸಪ್ತ ಮಾತೆಯರು.
ಓಂ ನಮಃ ಶಿವಾಯ. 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 ಕೋಟಿಲಿಂಗೇಶ್ವರ ದೇವಸ್ಥಾನ, ಕೋಟೇಶ್ವರ, ಉಡುಪಿ ಜಿಲ್ಲೆಕುಂದಾಪುರ ತಾಲೂಕು. ತೀರ್ಥಗೆ ಫಸ್ಟ್ ಅನೇಕ ಕಡೆ ಸುತ್ತ ಕಡೆ. ತೀರ್ಥಗೆ ಫುಲ್ ಪ್ರಕಂಡಿಸ್ತಾನೆ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ದುಡ್ಡು ರೀ ಎಟ್ಲುವೆ ನನಗೆ ಎಟ್ಲುವೆ ಗೋ. ಕ್ಲೋಸಿಂಗ್ ಟೈಮಾ?
ಒಂದು ಅರ್ಧ ಗಂಟೆ ಸ್ವಲ್ಪ ಕ್ಲೀನ್.
ಹಾಂ, ಕೊಡಿ. ಓಕೆ. ಎಷ್ಟು ವರ್ಷ ಹಳೆಯದು ದೇವಸ್ಥಾನ?
ಸಾಧಾರಣ 2,000 ವರ್ಷದ ಹಿಂದೆ.
ನಾವು ಮಾಧವ ಭಟ್ರ ಮನೆಯವರು.
ಹೌದಾ? ಯಾವ?
ಮಾಧವ ಭಟ್ರು.
ಮಾಧವ ಭಟ್ರು, ಹಾಂ ಹಾಂ.
ಮಾಧವ ಭಟ್ರ ಮೊಮ್ಮಕ್ಕಳು ನಾವು.
ಹೌದಾ?
ನಾವು ಚಿಕ್ಕವರಿರುವಾಗ ಇಲ್ಲೇ ಬರೋದು, ಇಲ್ಲಿ ದೇವಸ್ಥಾನಕ್ಕೆ ಪ್ರತಿ ಸೋಮವಾರ ಮಿಸ್ ಮಾಡೋದಿಲ್ಲಾಗಿದ್ವಿ. ಇವಾಗ ನಾವೆಲ್ಲ ಬೆಂಗಳೂರಲ್ಲಿ ಇರೋದು ಇವಾಗ. ಸೊ ಸರಿ, ಧನ್ಯ ಪ್ರಸಾದ್ ಗಾಂಧರ್ಗೆ ಗಾಂಧ. ಗಣಪತಿ, ಮೂಲೆ ಗಣಪತಿ. ಕೋಟಿಲಿಂಗೇಶ್ವರ.
ಕೋಟೇಶ್ವರ ಕೋಟಿಲಿಂಗೇಶ್ವರ ದೇವಸ್ಥಾನ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ನೋಡಿ, ತುಂಬ ಪುರಾತನ ದೇವಸ್ಥಾನ ಇದು. ನಮ್ಮೂರಿದು. ನಮ್ಮ ಗಣೇಶ್ ಭಟ್ರು, ನಾನು ವೀಡಿಯೋ ಮಾಡ್ತಾಯಿರೋದು ಯೂಟ್ಯೂಬಲ್ಲಿ. ಸೊ ನಮ್ಮೂರು ಕುಂದಾಪುರ. ನಾನು ಇವತ್ತು ಊರಿಗೆ ಬಂದಿದ್ದೀನಿ. ಒಳ್ಳೆ ಈಶ್ವರ ದರ್ಶನ ಆಯಿತು, ನಂದಿಕೇಶ್ವರ ದರ್ಶನ ಆಯಿತು. ತುಂಬ ಪುರಾತನದ್ದು, ಕಡಿಮೆ ಅಂದರೆ ಸಾವಿರಾರು ವರ್ಷದ ಪಂಚಪಾಂಡವರು ಕಟ್ಟಿರೋದು ಇದು ದೇವಸ್ಥಾನ. ಪಂಚಪಾಂಡವರು. ಆ ಕಡೆ ಕೆರೆ ಇದೆ. ನಾನು ಸಾಯಂಕಾಲ ಆಗಿಬಿಟ್ಟಿದೆ. ಸೊ ಆದ್ದರಿಂದ ನನಗೆ ಅದೆಲ್ಲ ತೋರ್ಸೋಕ್ಕೆ ಕಷ್ಟ ಆಗ್ತಾಯಿದೆ. ನಾಳೆ ಬೆಳಿಗ್ಗೆ ಟೈಮ್ ಇದ್ದರೆ ಎಲ್ಲ ಟೆಂಪಲ್ ಎಲ್ಲ ತೋರಿಸ್ತೀನಿ. ಆನೆಗುಡ್ಡೆಗೆ ಬೇರೆ ಹೋಗಬೇಕು, ಇಲ್ಲೇ ಹತ್ತಿರ ಫೇಮಸ್ ಅದು ಆನೆಗುಡ್ಡೆ, ಅಲ್ಲೂ ಹೋಗಬೇಕು.